ಉತ್ತರ ಪ್ರದೇಶನ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ರವರು ಒಂದಲ್ಲ ಒಂದು ವಿಷಯಕ್ಕೆ ಸದಾಕಾಲ ಸುದ್ದಿಯಲ್ಲಿರುತ್ತಾರೆ. ಹೌದು ಸ್ನೇಹಿತರೆ, ಉತ್ತರ ಪ್ರದೇಶನಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 1600 ಮದರಸಗಳಿಗೆ ಬೀಗ ಹಾಕಿದ್ದಾರೆ. ಅಸಲಿಗೆ ಇದ್ದಕ್ಕಿದ್ದಂತೆ ಯೋಗಿ ಆದಿತ್ಯನಾಥ್ ರವರು ಈ ರೀತಿ ಮಾಡಲು ಕಾರಣವಾದ್ರೂ ಏನು? ಕೇವಲ ಮುಸ್ಲಿಂ ಶಾಲೆಗಳನ್ನ ಟಾರ್ಗೆಟ್ ಮಾಡ್ತಿದ್ದಾರಾ ಅಥವಾ ಭಾರತವನ್ನು ಹಿಂದೂ ರಾಷ್ಟ್ರವಾಗಿ ಮಾಡಲು ಹೊರಟಿದ್ದಾರಾ? ಎಲ್ಲಾ ವಿಷಯಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಕರ್ನಾಟಕದಲ್ಲೂ ಯೋಗಿ ಆದಿತ್ಯನಾಥ್ ರೀತಿಯ ದಿಟ್ಟ ಮುಖ್ಯಮಂತ್ರಿ ಇರಬೇಕು ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಮತ್ತು ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ವಿಷಯಕ್ಕೆ ಬರೋದಾದ್ರೆ, ಯೋಗಿ ಆದಿತ್ಯನಾಥ್ ರವರು ತುಂಬಾ ದೃಢವಾದ ಮತ್ತು ದಿಟ್ಟ ತೀರ್ಮಾನಗಳನ್ನ ತೆಗೆದುಕೊಳ್ತಿರ್ತಾರೆ. ಇತ್ತೀಚೆಗಷ್ಟೇ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಸ್ಕ್ಯಾಮ್ ಆಗಿದ್ದಕ್ಕೆ ಐಪಿಎಸ್ ಅಧಿಕಾರಿಯಿಂದ ಹಿಡಿದು ಕ್ಲರ್ಕ್ ವರೆಗೆ ಎಲ್ಲರನ್ನ ಸಸ್ಪೆಂಡ್ ಮಾಡಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದ್ರು. ಈಗ ಮತ್ತೊಂದು ಶಾಕಿಂಗ್ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಅದೇನೆಂದರೆ, ಒಟ್ಟು 1600 ಮದರಸಗಳಿಗೆ ನೋಟಿಸ್ ಕೊಟ್ಟಿದ್ದಾರೆ. ಪ್ರತಿದಿನ 10,000 ರೂಪಾಯಿ, ಅಂದರೆ ತಿಂಗಳಿಗೆ 3 ಲಕ್ಷ ರೂಪಾಯಿ ದಂಡ ಕಟ್ಟಿ, ಇಲ್ಲದಿದ್ದರೆ ನಿಮ್ಮ ಮದರಸಗಳನ್ನ ಮುಚ್ಚಿರಿ ಎಂದು. ಇದಕ್ಕೆ ಕಾರಣವೇನೆಂದರೆ, ಕಾನೂನು ಬಾಹಿರವಾಗಿ ಮುಸ್ಲಿಂ ಶಾಲೆಗಳನ್ನ ಕಟ್ಟಿರೋದು ಮತ್ತು ಪರ್ಮಿಷನ್ ತೆಗೆದುಕೊಳ್ಳದೇನೆ ಮದರಸಗಳನ್ನ ನಡೆಸುತ್ತಿರೋದು. ಸರ್ಕಾರದ ಪರ್ಮಿಷನ್ ಇಲ್ಲದೇನೆ ಸರ್ಕಾರಿ ಜಾಗಗಳಲ್ಲಿ ಮತ್ತು ಖಾಸಗಿ ಜಾಗಗಳಲ್ಲಿ ಅಕ್ರಮವಾಗಿ ಸ್ಕೂಲ್ಗಳನ್ನ ನಡೆಸುತ್ತಿರುವ ಕಾರಣ ಈ ನಿರ್ಧಾರವನ್ನ ಯೋಗಿ ಆದಿತ್ಯನಾಥ್ ರವರು ತೆಗೆದುಕೊಂಡಿದ್ದಾರೆ. ಇನ್ನು ಈ ರೀತಿಯ ವಾರ್ನಿಂಗ್ ಆಗಲಿ, ನಿರ್ಧಾರವೇ ಆಗಲಿ ಯಾವ ಮುಖ್ಯಮಂತ್ರಿಯಾದ್ರೂ ಕೊಡೋಕೆ ಸಾಧ್ಯನಾ? ಅದು ಕೇವಲ ಯೋಗಿ ಆದಿತ್ಯನಾಥ್ ರವರ ಕೈಲಿ ಮಾತ್ರ ಸಾಧ್ಯ. ಇನ್ನು ಮೋದಿ ಅವಧಿಯ ನಂತರ ಯೋಗಿ ಆದಿತ್ಯನಾಥ್ ರವರೇ ದೇಶದ ಪ್ರಧಾನಿಯಾಗುತ್ತಾರೆ ಎಂದು ಹಲವರು ಭಾವಿಸಿದ್ದಾರೆ. ಮೋದಿ ಬಿಟ್ಟರೆ ಭಾರತವನ್ನ ನಡೆಸುವ ಕೆಪಾಸಿಟಿ ಇರೋದು ಯೋಗಿ ಆದಿತ್ಯನಾಥ್ಗೆ ಎಂದು ಹಲವರ ಅಭಿಪ್ರಾಯವಾಗಿದೆ. ಇನ್ನು ಉತ್ತರ ಪ್ರದೇಶ್ ಒಂದರಲ್ಲೇ 25,000 ಮದರಸ ಶಾಲೆಗಳಿವೆ. ಇನ್ನು ಅಲ್ಲಿ ವಿಜ್ಞಾನದ ಬಗ್ಗೆ, ಇತಿಹಾಸದ ಬಗ್ಗೆ ಪಾಠಗಳನ್ನ ಮಾಡಲ್ಲ, ಕೇವಲ ಇಸ್ಲಾಂ ಧರ್ಮವನ್ನ ಮಾತ್ರ ಬೋಧಿಸುತ್ತಾರೆ. ಇನ್ನು 25,000 ಮದರಸ ಶಾಲೆಗಳಲ್ಲಿ ಎಷ್ಟು ಲಕ್ಷ ವಿದ್ಯಾರ್ಥಿಗಳಿರಬಹುದು? ಇನ್ನು ಆ ಇಸ್ಲಾಂ ಪಾಠಗಳನ್ನು ಕಲಿತು ಬರುವ ಮಕ್ಕಳಲ್ಲಿ ಜಾತ್ಯತೀತತೆ ಎಲ್ಲಿರುತ್ತದೆ? ಅಥವಾ ದೇಶ ಅಂದ್ರೆ ಭಕ್ತಿ ಅಥವಾ ಪ್ರೀತಿ ಎಲ್ಲಿ ಇರಲು ಸಾಧ್ಯ? ಕೇವಲ ಇಸ್ಲಾಂ ಮೇಲೆ ಮಾತ್ರ ಅವರ ಪ್ರೀತಿ ಇರುತ್ತದೆ. ಇದು ಮುಂಬರುವ ವರ್ಷಗಳಲ್ಲಿ ಕೋಮು ಗಲಭೆಗಳು ಆಗೋದಕ್ಕೆ ದಾರಿ ಮಾಡಿಕೊಡಲಾಗುವುದು. ಯೋಚನೆ ಮಾಡಿ, ನಮ್ಮ ದೇಶದಲ್ಲಿ ಹಿಂದೂಗಳು ಬಹುಸಂಖ್ಯಾತರು. ಆದರೆ ಅಲ್ಪಸಂಖ್ಯಾತರಾಗಿರುವ ಕ್ರಿಶ್ಚಿಯನರಿಗಾಗಲಿ, ಸಿಖ್ಖರಿಗಾಗಲಿ, ಜೈನ ಧರ್ಮದವರಿಗಾಗಲಿ, ಪಾರ್ಸಿಗಳಿಗಾಗಲಿ ಯಾಕೆ ಹಿಂದೂಗಳ ಜೊತೆ ಜಗಳ ಅಥವಾ ಕದನ ಇರುವುದಿಲ್ಲ?
ಆದರೆ 20% ಇರುವ ಮುಸ್ಲಿಮರು ಯಾವಾಗಲೂ ಹಿಂದೂಗಳ ವಿರುದ್ಧವೇ ಕೆಲಸಗಳನ್ನ ಮಾಡುತ್ತಾರೆ. ಇದಕ್ಕೆ ಬಹುಮುಖ್ಯ ಕಾರಣ ಮದರಾಸಗಳಲ್ಲಿ ಅವರು ಕಲಿಯುವ ಪಾಠಗಳು. ಇವುಗಳಿಗೆ ಫುಲ್ ಸ್ಟಾಪ್ ಇಡಲು ಯೋಗಿ ಆದಿತ್ಯನಾಥ್ ರವರು ಈ ದಿಟ್ಟ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಇವರು ಮಾಡಿರುವ ಈ ಕೆಲಸ ಸರಿನಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.